Audio Jungle.
ಸಾಕಷ್ಟು ಅನುಮಾನ ವ್ಯಕ್ತಪಡಿಸಿದ್ರು. ನೀವು ಇದ್ರಿ ಸರ್, ಆಪರೇಷನ್ ಆದ ಟೈಮ್ನಲ್ಲಿ ಇದ್ರಿ.
ಇವಾಗ ಏನಾಗಿದೆ, ಇದನ್ನೆಲ್ಲ ತಿಳ್ಕೊಬೇಕಾದ್ರೆ ಏನೇನು ನಮ್ಮ ವೈದ್ಯಕೀಯ ವ್ಯವಸ್ಥೆಯಲ್ಲಿ ಯಾವ್ಯಾವುದು ಆಧುನಿಕ ತಂತ್ರಜ್ಞಾನ ಇದೆ ಅಂತ ತಿಳ್ಕೊಬೇಕಾದ್ರೆ, ಈಗ MBBS 6 ವರ್ಷ ಓದಬೇಕು, MD 6 ವರ್ಷ, 3 ವರ್ಷ ಓದಬೇಕು. ಇನ್ನು DM cardiology ಅಂತ ಒಂದಿದೆ, ಸೂಪರ್ ಸ್ಪೆಷಾಲಿಟಿ ಡಿಗ್ರಿ, ಅದೆಲ್ಲ ನಾವು ಮಾಡಿದ್ದೇವೆ. ಸೊ 12-13 ವರ್ಷ ಓದಿದರೂ ಕೂಡ ಎಷ್ಟೋ ಸರಿ ಅದ್ರ ಬಗ್ಗೆ ಬಹಳ ಕಷ್ಟ ಹೇಳೋದು. ಇದು ಒಂದು ಆಧುನಿಕ ತಂತ್ರಜ್ಞಾನ. ಕುಮಾರಸ್ವಾಮಿಯವರಿಗೆ 2 ಬಾರಿ 2007ನೇ ಇಸ್ವಿನಲ್ಲಿ ಆವಾಗ ತೆರೆದ ಹೃದ್ರೋಗ ಶಸ್ತ್ರಚಿಕಿತ್ಸೆ ಮೂಲಕ ಒಂದು ಕವಾಟವನ್ನು ಜೋಡಿಸಲಾಗಿತ್ತು. ನಂತರ 2017ನೇ ಇಸ್ವಿನಲ್ಲಿ ಎರಡನೇ ಬಾರಿಗೆ ತೆರೆದ ಹೃದಯ ಶಸ್ತ್ರಚಿಕಿತ್ಸೆ ಮೂಲಕ ಇದನ್ನು ಜೋಡಣೆ ಮಾಡಲಾಗಿತ್ತು. ಈಗ ಮೂರನೇ ಬಾರಿ ಇದು ಆಧುನಿಕ ತಂತ್ರಜ್ಞಾನ ಇಲ್ದೇನೆ, ಎದೆ ಸೀಳ್ದೇನೆ, ಎದೆ ಓಪನ್ ಮಾಡ್ದೇನೆ, ಹೃದಯ ಓಪನ್ ಮಾಡ್ದೇನೆ, ಕಾಲಿನ ರಕ್ತನಾಳದ ಮೂಲಕ ಈ ಕವಾಟವನ್ನು ಬದಲಾಯಿಸಲಾಗಿದೆ. ಇದನ್ನು ನಾವು ಇಂಗ್ಲೀಷಲ್ಲಿ ಟಾವಿ ಅಂತೀವಿ. ಇಂಗ್ಲೀಷಲ್ಲಿ ಇದನ್ನು ಟಾವಿ ಅಂತಿದ್ದೀವಿ. ನಾವು ಕೂಡ ಈ ಪ್ರೊಸೀಜರ್ ಮಾಡಿದ್ದೀವಿ, ನಾನು ವೈಯಕ್ತಿಕವಾಗೇ ಮಾಡಿದ್ದೀವಿ ಈ ಪ್ರೊಸೀಜರ್. ಆದರೆ ಈ ಸರಿ ಅವ್ರನ್ನ ಚೆನ್ನೈನಲ್ಲಿ ಮಾಡಿಸಿದ ಉದ್ದೇಶ ಏನಪ್ಪ ಅಂದರೆ, ಇಲ್ಲೆಲ್ಲ ತುಂಬ ಒತ್ತಡ ಇರುತ್ತೆ ಇಲ್ಲೆಲ್ಲ ಮಾಡಿಸಿದ್ರೆ ಅಂದ್ಬಿಟ್ಟು. ಇದು ಕಾಲಿನ ರಕ್ತನಾಳದ ಮೂಲಕ ಈ ವ್ಯಾಲ್ವ್, ಟಿಶ್ಯೂ ವ್ಯಾಲ್ವ್ ಅಂತ ಇರುತ್ತೆ, ಅದನ್ನು ಅದು ಮೆಟ್ರಾನಿಕ್ ಕಂಪನಿಯಿಂದ ಮಾಡಿದಂಥ ಟಿಶ್ಯೂ ವ್ಯಾಲ್ವ್, ಎವಲ್ಯೂಟ್ ವ್ಯಾಲ್ವ್ ಅಂತ. ಅದನ್ನು ರಕ್ತನಾಳದ ಮೂಲಕ ನಾವು ಆ್ಯಂಜಿಯೋಗ್ರಾಮ್ ಟೆಕ್ನಿಕನ್ನು ಉಪಯೋಗಿಸಿ ಹಿಂದೆ ಏನು ವ್ಯಾಲ್ವ್ ಇತ್ತು ಅದರಲ್ಲಿ ಕೂರಿಸಲಾಗಿದೆ. ಅದನ್ನು ವ್ಯಾಲ್ವ್ ಇನ್ ವ್ಯಾಲ್ವ್ ಅಂತ ಹೇಳ್ತೇವೆ. ಇದಕ್ಕೆ ಇದೆಲ್ಲ ಸಾಮಾನ್ಯ ವೈದ್ಯರಿಗೂ ಕೂಡ ಇದು ಗೊತ್ತಿರಲ್ಲ, ಸಾಮಾನ್ಯ ವೈದ್ಯರಿಗೂ ಕೂಡ ಇದರ ಬಗ್ಗೆ ಮಾಹಿತಿ ಇರಲ್ಲ, ಗೊತ್ತಿರಲ್ಲ. ಇನ್ನು ಸಾಮಾನ್ಯ ಸಾರ್ವಜನಿಕರಿಗೆ ಹೆಂಗೆ ತಿಳಿಲಿಕ್ಕೆ ಸಾಧ್ಯ? ಇದು ಬಹಳ, ಅದಕ್ಕೋಸ್ಕರ ಯಾವತ್ತೂ ಅಷ್ಟೇ ಯಾವುದೇ ಮಾಹಿತಿ ಇಲ್ದೇ ಯಾವುದ್ರ ಬಗ್ಗೆನೂ ಮಾತಾಡಬಾರ್ದು.